ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ನಮಸ್ತೆ ಎಲ್ರಿಗೂ, ಹೇಗಿದ್ದಾರೆ ಎಲ್ಲರೂ? ಚೆನ್ನಾಗಿದ್ದೀರ ಅಂತ ಅಂದ್ಕೊಳ್ತಿದ್ದೀನಿ. ಎಲ್ಲರೂ ಚೆನ್ನಾಗಿರಿ. ಸೊ ಇವತ್ತು ನಾವು ಚತುರ್ಥಿಯ ಬಗ್ಗೆ, ಅಂದರೆ ಗಣಪತಿಯ ಆರಾಧನೆ ಚೌತಿಯ ಬಗ್ಗೆ ನೋಡೋಣ. ಚೌತಿ ಅಂತ ಹೇಳಿದರೆ ಚತುರ್ಥಿ. ಚತುರ್ಥಿಯ ಒಂದು ತಿಥಿಯಂದು, ಶುಕ್ಲ ಪಕ್ಷದ ಚತುರ್ಥಿಯ ತಿಥಿಯಂದು ನಾವು ಆಗಸ್ಟ್ ತಿಂಗಳಲ್ಲಿ ವಿಜೃಂಭಣೆಯಿಂದ ಆಚರಣೆ ಮಾಡಲಿಕ್ಕೆ ಇದ್ದೇವೆ. ಸೊ ಈ ಸಮಯದಲ್ಲಿ ಯಾಕೆ ಸೈಂಟಿಫಿಕ್ ಆಗಿ ಏನೇನು ರೀಸನ್ ಇದೆ ಅಂತ ನಮ್ಮ ಗುರೂಜಿಯವರು, ಪಂಡಿತ್ ದಿನೇಶ್ ಗುರೂಜಿಯವರು ತುಂಬ ಸರಳವಾಗಿ ಸೈಂಟಿಫಿಕ್ ಆಗಿ ತಿಳಿಸಿದ್ದಾರೆ. ಸೊ ಏನೆಲ್ಲ ಹೇಳಿದ್ದಾರೆ ಅವರು, ಯಾವ ರೀತಿ ನಮಗೆ ಉದಾಹರಣೆಗಳನ್ನು ಕೊಟ್ಟಿದ್ದಾರೆ, ನಮ್ಮ ಜೀವನದಲ್ಲಿ ಏನೇನು ಅರ್ಥ ಮಾಡ್ಕೋಬೇಕಾಗುತ್ತೆ ಆ ಒಂದು ಗಣಪತಿಯ ಐಡಲನ್ನು, ಆ ಗಣಪತಿಯ ರೂಪವನ್ನು ನಾವು ಇಟ್ಟು ಪೂಜಿಸ್ತೇವಲ್ಲ, ಪ್ರತಿಯೊಂದು ಕೆಲವೊಂದು ಊರುಗಳಲ್ಲಿ ಒಂದೊಂದು ಇಡ್ತಾರೆ, ಅಥವಾ ಊರೂರು ಪ್ರತಿಯೊಂದು ಗಲ್ಲಿಗಲ್ಲಿಗಳಲ್ಲೂ ಇಡ್ತಾರೆ, ಅಥವಾ ಮನೆ ಮನೆಗಳಲ್ಲೂ ಇಡೋದನ್ನು ನಾವು ನೋಡ್ತೀವಿ ಅಲ್ವಾ. ಸೊ ಯಾಕೆ ಇಡ್ತಾರೆ ಆ ಗಣಪತಿಯನ್ನು, ಯಾಕೋಸ್ಕರ ಅದನ್ನು ಗಣಪತಿಯನ್ನು ಅಷ್ಟು ವಿಜೃಂಭಣೆಯಿಂದ ಆಚರಣೆ ಆಚರಣೆ ಮಾಡಿ ಆಮೇಲೆ ನೀರಿಗೆ ಬಿಡ್ತಾರೆ, ಇಟ್ಕೊಳ್ಳಲ್ಲ. ಆದರೆ ಯಾಕೆ ಅಷ್ಟೊಂದು ಮಹತ್ವ ಪ್ರತಿ ವರ್ಷವೂ ಕೊಡೋದು, ಏನು ಕಾರಣ ಅಂತ ನೋಡೋಣ. ನಾವೇನು ತಿಳಿಲಿಕ್ಕಿದೆ ಅದರಿಂದ ಅಂತ ನೋಡೋಣ. ಗಣಪತಿಯ ಕಣ್ಣು ಸಣ್ಣದಿರುತ್ತೆ ಅಲ್ವಾ. ದೇಹವನ್ನು ಮೇಲಿನಿಂದ ಕೆಳಗೆ ನೋಡಿದಾಗ ಪ್ರತಿಯೊಂದು ಅಂಗಗಳಿಗೂ ಒಂದೊಂದು ಸೈಂಟಿಫಿಕ್ ಆದ ರೀಸನನ್ನು ಕೊಟ್ಟಿದ್ದಾರೆ ನಮ್ಮ ಗುರೂಜಿಯವರು. ಸೊ ಯಾವ ರೀತಿ ಅವರು ಹೇಳೋ ಪ್ರಕಾರ ಯಾವ ರೀತಿ ಇರುತ್ತೆ ಗಣಪತಿಯ ಒಂದು ನಾವು ಅರ್ಥ ಮಾಡ್ಕೋಬೇಕಾದ ವಿಷಯಗಳು ಅಂತ ನೋಡೋಣ. ಕಣ್ಣು ನೋಡಿ ಸಣ್ಣದಾಗಿರುತ್ತೆ, ಇಷ್ಟೇ ಇರುತ್ತೆ ಸಣ್ಣ ಕಣ್ಣುಗಳು. ಅಷ್ಟು ದೊಡ್ಡ ಶರೀರಕ್ಕೆ ಸಣ್ಣ ಕಣ್ಣುಗಳು ಅಂದರೆ ಆನೆಯನ್ನು ಪ್ರತಿಬಿಂಬಿಸುತ್ತೆ. ಆನೆಯ ಮುಖವಾಡವೇ ಮುಖವನ್ನೇ ಹೋಲುವಂತಹ ಒಂದು ಅದಕ್ಕೆ ಸ್ಟೋರಿಗಳಿದೆ, ಹಿಸ್ಟಾರಿಕಲ್ ಸ್ಟೋರಿಗಳು ತುಂಬಾ ಇದೆ, ಕತೆಗಳು ತುಂಬಾ ಇದೆ, ಪೌರಾಣಿಕ ಕತೆಗಳು ತುಂಬಾ ಇದೆ. ಆದರೆ ನಾವೀಗ ಸ್ವಲ್ಪ ಮಟ್ಟಿಗೆ ಅದನ್ನು ನೋಡ್ತಾ ಹೋಗೋಣ. ಕಣ್ಣು ಯಾಕೆ ಅಷ್ಟು ಸಣ್ಣವಾಗಿದೆ ಅಂದರೆ, ನಾವು ಏನಾದರೂ ಒಂದು ಸೂಕ್ಷ್ಮವಾದ ವಸ್ತುಗಳನ್ನು ಹುಡುಕ್ಲಿಕ್ಕೂ ಸಣ್ಣ ಕಣ್ಣನ್ನು ಮಾಡಿ ಹೀಗೆ ನೋಡ್ತೀವಿ ಅಲ್ವಾ, ಅಥವಾ ಒಂದು ಒಂದು ಕಣ್ಣಿನಿಂದ ಹೀಗೆ ನೋಡ್ತೀವಿ. ಯಾಕಂತ ಹೇಳಿದರೆ ಅದು ಕಾನ್ಸಂಟ್ರೇಷನ್, ಅಷ್ಟು ಫೋಕಸ್ ಅಲ್ಲಿಗೆ ಬೇಕು. ಸಣ್ಣದಾಗಿ ಸೂಜಿಗೆ ದಾರ ಹಾಕುವಾಗಲೂ ನಾವು ಹೀಗೆ ಸಣ್ಣ ಕಣ್ಣುಗಳನ್ನು ಮಾಡಿ ನೋಡ್ತೀವಿ ಅಲ್ವಾ. ಸೊ ಯಾಕಂತ ಹೇಳಿದರೆ ಫೋಕಸ್ ಅಷ್ಟೇ ಅಷ್ಟೇ ಫೋಕಸ್, ಅಷ್ಟೇ ಒಂದು ದೃಷ್ಟಿ, ಅದರ ಮೇಲೇ ಫೋಕಸ್ ಸರಿಯಾಗಿ ಬೀಳಲಿ ಅನ್ನೋ ಒಂದು ದೃಷ್ಟಿಯಿಂದ. ಓಕೆ, ದೃಷ್ಟಿಯನ್ನು ನಾವು ಸಣ್ಣದು ಮಾಡಿ ನೋಡುವಂಥದ್ದು. ಹಾಗೆ ಕಿವಿಗಳೇಕೆ ದೊಡ್ಡದಿದೆ, ತುಂಬ ವಿಷಯಗಳು ಬರುತ್ತೆ, ಆ ಕಡೆಯಿಂದ ಈ ಕಡೆಯಿಂದ ಎಲ್ಲ ಕಡೆಯಿಂದ ಬರುತ್ತೆ. ಅದನ್ನೆಲ್ಲ ಕೇಳ್ಕೋಬೇಕು, ಅದನ್ನೆಲ್ಲ ಕೇಳ್ಕೋಬೇಕು, ಜ್ಞಾನವನ್ನು ಪಡಿಬೇಕು. ಅದರಿಂದ ವಿಷಯಗಳನ್ನು ಕೇಳಿ ಕೇಳಿ ಅದರಿಂದ ಜ್ಞಾನವನ್ನು ಪಡಿಬೇಕು ಅನ್ನೋದು. ಹಾಗೆ ಆ ಪಡೆದ ಜ್ಞಾನದಿಂದ ಮಾತನ್ನು ಕಡಿಮೆ ಆಡಬೇಕಾಗತ್ತೆ. ಅಂದರೆ ಆ ಸೊಂಡಿಲಿದೆಯಲ್ಲ ಉದ್ದಕ್ಕೆ, ಅದು ಬಾಯಿಗೆ ಅಡ್ಡಲಾಗಿದೆ. ಅಂದರೆ ಎಷ್ಟೇ ಮಾತನ್ನು ಕೇಳಿದರೂ ಕೂಡ ಅದನ್ನು ಎಷ್ಟು ಬೇಕೋ ಅಷ್ಟೇ ಮಾತಾಡಿಕೊಂಡು ಜ್ಞಾನವನ್ನು ನಮ್ಮಲ್ಲೇ ಅಳವಡಿಸ್ಕೋಬೇಕು, ಅದನ್ನು ಕಾರ್ಯರೂಪಕ್ಕೆ ತರಬೇಕು, ಅದನ್ನು ಮಾತಿನಲ್ಲಿ ವ್ಯಯ ಮಾಡಬಾರ್ದು. ಹಾಗೆ ಅದು ಸೊಂಡಿಲನ್ನು ಬಾಯಿಯ ಬಾಯಿ ಕಾಣಲ್ಲ ದೇವರದು, ಸೊಂಡಿಲು ಕಾಣುತ್ತೆ. ಸೊ ಆ ಸೊಂಡಿಲು ಮೂಗು, ಆ ಮೂಗು ಯಾಕಿದೆ ಅಂತ ಹೇಳಿದರೆ ಆ್ಯಕ್ಟಿವ್ ಆಗಿರುತ್ತೆ ಎಲ್ಲ ಕಡೆಯಿಂದ, ಆ ಕಡೆ ಈ ಕಡೆ. ಇಡೀ ದಿನ ಆನೆ ನಿಂತರೂ ಕೂಡ ಆ ಮೂಗು ಮಾತ್ರ, ಅಂದರೆ ಸೊಂಡಿಲು ಮಾತ್ರ ಅಲ್ಲಿ ಇಲ್ಲಿ ಸುತ್ತಾಡ್ತಾ ಇರುತ್ತೆ. ಅಂದರೆ ಆ ಕಡೆ ಮೇಲೆ ಕೆಳಗೆ ಏನಾದರೂ ಸ್ಮೆಲ್ ನೋಡ್ತಾ ಇರುತ್ತೆ, ಏನಿದೆ ತಿನ್ನಲಿಕ್ಕೆ ಅಂತ ನೋಡ್ತಾ ಇರುತ್ತೆ, ಎಲ್ಲವನ್ನು ಮುಟ್ತಾ ಇರುತ್ತೆ. ವ್ಯಕ್ತಿಗಳಿಗೆ ಆಶೀರ್ವಾದ ಮಾಡಿಕೊಂಡು ಅಥವಾ ಅವನು ಮಾವುತ ಏನು ಹೇಳ್ತಾನೋ ಗೈಡೆನ್ಸ್ ಕೊಡ್ತಾನೋ ಅದೇ ರೀತಿ ಅದು ನಡ್ಕೊಳ್ತಾ ಇರುತ್ತೆ. ಸೊ ಹಾಗಾಗಿ ಆ ಸೊಂಡಿಲಿಗೆ ತುಂಬಾ ಪವರ್ ಇದೆ. ಅಂದರೆ ಅದು ಇಡೀ ದಿನ ಆ್ಯಕ್ಟಿವ್ ಆಗಿರುತ್ತೆ. ಆನೆ ಸ್ತಬ್ಧವಾಗಿ ನಿಂತಿದ್ದರೂ ಕೂಡ, ಬರೀ ಕಾಲನ್ನು ಆ ಕಡೆ ಈ ಕಡೆ ಮಾಡಿದರೂ ಕೂಡ ಸೊಂಡಿಲು ಮಾತ್ರ ತುಂಬಾ ಆ್ಯಕ್ಟಿವ್ ಆಗಿರುತ್ತೆ. ಸೊ ವ್ಯಕ್ತಿಗಳು ಕೂಡ ಜೀವನದಲ್ಲಿ ಕೂಡ ಆ್ಯಕ್ಟಿವ್ ಅನ್ನೋದು ಮುಖ್ಯ ಅನ್ನೋದು. ಹಾಗೆ ಇನ್ನೊಬ್ಬರ ಜೀವನದಲ್ಲಿ ಮೂಗು ತುರಿಸಬಾರ್ದು. ಅಷ್ಟೊಂದು ಆ್ಯಕ್ಟಿವ್ ಇದ್ದರೂ ಕೂಡ ಇನ್ನೊಬ್ಬರ ಜೀವನದಲ್ಲಿ, ಇನ್ನೊಬ್ಬರ ವಿಷಯಗಳಲ್ಲಿ, ಇನ್ನೊಬ್ಬರ ಬದುಕಿನಲ್ಲಿ ಅಥವಾ ಇನ್ನೊಬ್ಬರ ವ್ಯವಹಾರಗಳಲ್ಲಿ ಮೂಗು ತುರಿಸಬಾರ್ದು. ಹಾಗೆ ಹೊಟ್ಟೆ ಯಾಕೆ ಅಷ್ಟು ದೊಡ್ಡದಿದೆ ಅನ್ನೋದರ ಮೇಲೆ ಒಂದು ವಿಷಯ ಏನಂತ ಹೇಳಿದರೆ, ತುಂಬ ತಿಂಡಿ ತಿನಿಸುಗಳನ್ನು ಇಟ್ಟಿರ್ತಾರೆ. ಇದನ್ನೆಲ್ಲ ತಿಂದು ಹೊಟ್ಟೆ ತುಂಬ ದೊಡ್ಡದಾಗಿರುತ್ತೆ. ಹಾಗೆ ಇದನ್ನೆಲ್ಲ ಅಷ್ಟೆಲ್ಲ ತಿನ್ ತಿನ್ನೋದು ಬೇಡ, ನಿಮ್ಮ ಆರೋಗ್ಯವನ್ನು ನೋಡ್ಕೋಬೇಕಾಗುತ್ತೆ. ಹಾಗೆ ಡಯಟ್ಗಳನ್ನು ಮಾಡಬೇಕಾಗತ್ತೆ. ಹಾಗೆ ಎಷ್ಟೇ ತಿಂದರೂ ಕೂಡ ಅಲ್ಲಿ ಒಂದು ಹಾವನ್ನು ಸುತ್ತು ಹಾಕಿದ್ದಾರೆ. ಸೊ ಆ ಹಾವು ಹೊಟ್ಟೆಗೆ ಯಾಕೆ ಸುತ್ತಾಕಿದ್ದಾರೆ ಅಂತ ಹೇಳಿದರೆ ಕಂಟ್ರೋಲ್ ಇರಬೇಕು. ಅದು ಹಾವಿನ ಬಿಗಿತ ಹೇಗಿರುತ್ತೆ ಅಲ್ವಾ, ಟೈಟ್ ಆಗಿರುತ್ತಲ್ವ. ಸೊ ಹಾವನ್ನು ಕಟ್ಟಿದ್ದಾರೆ ಅಂದರೆ ಎಷ್ಟೇ ಎದುರುಗಡೆ ಎಷ್ಟೇ ತಿಂಡಿ ಇರಲಿ ಅದನ್ನೆಲ್ಲ ತಿಂದು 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 ಹೊಟ್ಟೆ ಬಾಕರ ಹಾಗೆ ತಿಂದು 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 ಆಹಾರವನ್ನು ಕೆಲವರು ತಿನ್ನೋಕ್ಕೆ ಹುಟ್ಟಿದ್ದಾರೆ ಅಂತ ಅಂದ್ಕೋಬೇಕು, ಆ ಥರ ತಿಂತಾರೆ. ಸೊ ತಿಂದು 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 ಹೊಟ್ಟೆಯನ್ನು ಒಡೆಸ್ಕೊಳ್ಳೋ ಬದಲು ಅದನ್ನು ಹಗ್ಗದ ಥರ ಹಾವನ್ನೇ ಕಟ್ಟಿ ಕಂಟ್ರೋಲ್ ಮಾಡಿ ಮಾಡಬೇಕು, ಮನಸ್ಸನ್ನು ಕಂಟ್ರೋಲ್ ಮಾಡಬೇಕು. ಅಂದರೆ ಹೊಟ್ಟೆಗೆ ಎಷ್ಟು ಬೇಕೋ ಅಷ್ಟೇ ತಿನ್ನಬೇಕು. ಮೂಗು ಕೂಡ ಅಡ್ಡ ಇದೆ, ತಿನ್ನುವಂಥದ್ದು ಕಾಣಲ್ಲ. ಎಷ್ಟೇ ಇರಲಿ, ಎದುರುಗಡೆ ಎಷ್ಟೇ ಇರಲಿ ತಿನ್ನೋದಕ್ಕೆ, ತಿನ್ನೋಕ್ಕೆ ಹುಟ್ಟಿದ್ದೀವಿ ಅಂತ ಸಿಕ್ಕಾಪಟ್ಟೆ ತಿನ್ನೋದು, ಅನಾರೋಗ್ಯ ಹಾಳು ಮಾಡ್ಕೊಳ್ಳೋದು, ದಡುತಿ ದೇಹವನ್ನು ಬೆಳೆಸ್ಕೊಳ್ಳೋದು, ಅದರಿಂದ ಏನೂ ಕೆಲಸ ಕಾರ್ಯಗಳನ್ನು ಮಾಡೋಕ್ಕಾಗದೆ ಅಲ್ಲಿ ಇಲ್ಲಿ ಓಡೋಕ್ಕಾಗದೆ ತನ್ನ ಕೆಲಸಗಳನ್ನು ತನ್ನ ಎದ್ದು ಕೂತ್ಕೊಳ್ಳೋಕ್ಕೂ ಆಗದೆ ಬೇರೆಯವರ ಸಪೋರ್ಟನ್ನು ಪಡೆಯುವಂತಹ ಸ್ಥಿತಿಗೆ ಬರಬಾರ್ದು. ಎಷ್ಟು ಬೇಕೋ ಅಷ್ಟೇ ಆಹಾರವನ್ನು ಹಿತಮಿತವಾಗಿ ಬಳಸಿದರೆ ಮಾತ್ರ ಆರೋಗ್ಯ ಅನ್ನೋದು ಸಿಗುತ್ತೆ. ಹಾಗೆ ಅದಕ್ಕೆ ಕಂಟ್ರೋಲ್ ಇರಬೇಕು ಅಂತ ಹಾವನ್ನು ಕಟ್ಟಿದ್ದಾರೆ ಅಂತ ಹೇಳ್ತಾರೆ. ಹಾಗೆ ಒಂದು ಇಲಿ ಯಾಕೆ ಇದೆ ಅಂತ ಹೇಳಿದರೆ, ಇಲಿ ಇಲಿಯನ್ನು ಮನಸ್ಸಿಗೆ ಹೋಲಿಸ್ತಾರೆ. ಮನಸ್ಸು ಚಂಚಲ, ಅಂದರೆ ಎಲ್ಲ ಕಡೆ ಓಡಾಡುತ್ತೆ. ಮನಸ್ಸನ್ನು ಕಂಟ್ರೋಲ್ ಮಾಡಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ಎಷ್ಟೇ ಕಂಟ್ರೋಲ್ ಮಾಡಿಕೊಂಡ್ರೂ ಯಾವುದೋ ಒಂದು ವಿಷಯಕ್ಕೆ ಥಿಂಕ್ ಮಾಡ್ತಾನೇ ಇರುತ್ತೆ, ಥಾಟ್ಸ್ಗಳು ಬರ್ತಾನೆ ಇರುತ್ತೆ. ಸೊ ಆ ಮನಸ್ಸನ್ನು ಕಂಟ್ರೋಲಲ್ಲಿ ಇಡ್ಬ ಇಟ್ಕೋಬೇಕು. ಅದನ್ನು ಕಾಲ ಕೆಳಗೆ ಇಟ್ಟಿದ್ದಾರೆ ಅಂತ ಹೇಳಿದರೆ ಗಣಪತಿಯ ಕಾಲಿನ ಹತ್ತಿರ ಇಟ್ಟಿದ್ದಾರೆ. ಅದೆಲ್ಲ ತಿಂಡಿಯನ್ನು ತಿನ್ನಲಿ ಅಂತ ಅಲ್ಲಿಟ್ಟಿರೋದು ಇಟ್ಟಿರೋದು ಅಲ್ಲ, ಅದೇನು ಸಿಂಬಲನ್ನು ಸೂಚಿಸುತ್ತೆ ಅಂತ ಹೇಳಿದರೆ, ಏನು ಸಿಗ್ನಲ್ ಕೊಡುತ್ತೆ ನಮಗೆ ಅಂತ ಹೇಳಿದರೆ, ಮನಸ್ಸನ್ನು ನೀವು ಕಂಟ್ರೋಲ್ ಮಾಡಲೇಬೇಕು, ನಿಮ್ಮ ಕಾಲ ಕೆಳಗೆ ಇರಬೇಕು ನಿಮ್ಮ ಮನಸ್ಸು ಅಂತ ಹೇಳ್ತಾರೆ. ಹಾಗೆ ಕೈಯಲ್ಲಿ ಅಂಕುಶ ಇದೆ ಅಂತ ಹೇಳ್ತಾರೆ. ಅಂಕುಶ ಯಾಕೆ ಇದೆ ಅಂತ ಹೇಳಿದರೆ, ಆನೆಗೆ ಕಿವಿಗೆ ಅಂಕುಶ ಹಾಕ್ತಾರೆ, ಅದನ್ನು ಅದಕ್ಕೆ ಸರಿಯಾದ ಡೈರೆಕ್ಷನನ್ನು ಕೊಡ್ತಾರೆ. ಸೊ ಅದೇನೇ ಆನೆ ಆ ಕಡೆ ಹೋಗಬೇಕಾದ್ರೂ ಡೈರೆಕ್ಷನನ್ನು ಕೊಡ್ತಾರೆ, ಈ ಕಡೆ ಹೋಗಬೇಕಾದ್ರೂ ಡೈರೆಕ್ಷನ್ ಕೊಡ್ತಾರೆ. ಹಾಗೆ ಕಂಟ್ರೋಲಿಗೆ ತಗೋಬೇಕಾದ್ರೆ ಅಂಕುಶನೇ ಮುಖ್ಯ. ಸೊ ಹಾಗಾಗಿ ಅಂಕುಶ ಇದ್ದರೆ ಒಂದು ಡೈರೆಕ್ಷನನ್ನು ಕೊಡುವಂತಹ ಹಾಗೆ ಕಂಟ್ರೋಲ್ ಮಾಡುವಂತಹ ಗುಣ ಗಣಪತಿಯಲ್ಲಿದೆ. ನೀವು ಕಂಟ್ರೋಲ್ ಮಾಡಬೇಕು ನಿಮ್ಮ ಮನಸ್ಸನ್ನು ಅಂತ ಹೇಳ್ತಾರೆ. ಒಂದು ಕೈಯಲ್ಲಿ ಆಶೀರ್ವಾದ ಇರುತ್ತೆ, ಇನ್ನೊಂದು ಕೈಯಲ್ಲಿ ಪ್ರಸಾದ ಇರುತ್ತೆ. ಯಾಕಿದು ಅಂತ ಹೇಳಿದರೆ, ಒಂದು ಕೈಯಲ್ಲಿ ನಿನ್ನ ನೀನು ನಿನ್ನ ಪ್ರಯತ್ನವನ್ನು ಮಾಡು, ಸಾಧನೆಯನ್ನು ಮಾಡು, ಕಷ್ಟಪಟ್ಟು ಕೆಲಸವನ್ನು ಮಾಡು, ಅದಕ್ಕೆ ಪ್ರತಿಫಲವಾಗಿ ನಾನು ಪ್ರಸಾದವನ್ನು ಕೊಟ್ಟೇ ಕೊಡ್ತೀನಿ. ಅಂದರೆ ಆಶೀರ್ವಾದ ಆಶೀರ್ವಾದನೂ ಮಾಡ್ತೀನಿ, ಕೆಲಸವನ್ನು ಮಾಡೋಕ್ಕೆ ನಾನು ಪ್ರೇರಣೆಯೂ ಆಗ್ತೀನಿ, ಅದಕ್ಕೆ ಪ್ರತಿಫಲವನ್ನು ನಾನು ಕೊಡ್ತೀನಿ ಅನ್ನುವಂತಹ ಸೂಚನೆಯನ್ನು ತೋರಿಸುತ್ತೆ ನಮ್ಮ ಗಣಪತಿಯ ಐಡಲ್ ಅಂತ ಅವ್ರು ಹೇಳ್ತಾರೆ. ಗಣಪತಿಯಲ್ಲಿ ಯಾವಾಗಲೂ ನೋಡುವಾಗ ಬಲಮುರಿ ಅಥವಾ ಎಡ ಎಡಮುರಿ ಯಾವುದಾದ್ರೂ ಒಂದು ಮುರಿದಿರುತ್ತೆ. ಯಾಕಂತ ಹೇಳಿದರೆ ಅದು ಏನನ್ನು ಸೂಚಿಸುತ್ತೆ ಅಂತ ಹೇಳಿದರೆ, ಪೂರ್ಣವಾಗಿ ಇದ್ದಾಗ ನಾವು ನಮ್ಮಲ್ಲಿ ನ್ಯೂನತೆಯನ್ನು ಹುಡುಕಕ್ಕೆ ತುಂಬ ಜನ ಇರ್ತಾರೆ. ಆದರೆ ನಾವು ಅಪೂರ್ಣ ನಾವು ಅಪೂರ್ಣ ಅಂದರೆ ನಮ್ಮಲ್ಲಿ ನ್ಯೂನತೆಗಳು ಇದ್ದರೂ ಕೂಡ ನಾವು ಅದರಲ್ಲಿ ಪೂರ್ಣತೆಯನ್ನು ಕಾಣಬೇಕಾಗತ್ತೆ, ಅಂದರೆ ಕಾಣಬೇಕು ಅನ್ನುವಂತಹ ಒಂದು ಸಲಹೆಯನ್ನು, ಒಂದು ಇಂಡಿಕೇಷನನ್ನು ಮಾಡುತ್ತೆ ಅಂತ ಹೇಳ್ತಾರೆ. ಯಾಕಂತ ಹೇಳಿದರೆ ತುಂಬ ಮಂದಿ ನನಗೆ ಅದಿಲ್ಲ ಇದಿಲ್ಲ ಅಂತ ಕೊರಗಿಕೊಂಡು ತಮ್ಮ ಭವಿಷ್ಯವನ್ನು ಹಾಳು ಮಾಡಿಕೊಳ್ಳುವಂತಹ ಸಮಸ್ಯೆಗಳಿಗೆ ಗುರಿ ಆಗ್ತಾರೆ. ಸೊ ಇನ್ನೊಬ್ಬರು ಹಾಗೆ ಎಲ್ಲವನ್ನು ಪಡ್ಕೊಂಡಿರುವಂತಹ ವ್ಯಕ್ತಿಯಲ್ಲೂ ಕೂಡ ಒಂದಲ್ಲ ಒಂದು ನ್ಯೂನತೆಗಳನ್ನು ತೋರಿಸಿಯೇ ತೋರಿಸ್ತಾರೆ, ಹಿಡಿದೇ ಹಿಡಿತಾರೆ. ಸೊ ಹಾಗಾಗಿ ಪ್ರತಿಯೊಬ್ಬ ವ್ಯಕ್ತಿಯು ಗಣಪತಿ ಏನು ಇಂಡಿಕೇಷನ್ ಮಾಡೋದು ಅಂತ ಹೇಳಿದರೆ, ತನ್ನ ಕೋರೆನೇ ಒಂದು ದವಡೆ ದವಡೆ ಅಂತ ಏನು ಹೇಳ್ತೀವಿ ಅಥವಾ ಆನೆಯ ದಂತ ಅಂತ ಏನು ಹೇಳ್ತೀವಿ, ಅದೇ ಒಂದು ಮುರಿದಿದೆ. ಸೊ ಮುರಿದ ಒಂದು ಪ್ರತೀಕ ಯಾಕೆ ಅಂತ ಹೇಳಿದರೆ, ಅಹಂಕಾರವನ್ನು ಬಿಟ್ಟು ಇರುವಂಥದ್ದು ಅಥವಾ ಅಪೂರ್ಣತೆಯಲ್ಲಿ ಪೂರ್ಣತೆಯನ್ನು ಕಾಣಬೇಕು ಅನ್ನುವಂತಹ ಒಂದು ಸಲಹೆಯನ್ನು ಇಂಡಿಕೇಷನ್ ಕೊಡುತ್ತೆ ಅನ್ನೋದನ್ನು ಗುರೂಜಿಯವರು ಹೇಳ್ತಾರೆ. ಹಾಗೆ ವ್ಯಕ್ತಿ ಎಷ್ಟೇ ಶಕ್ತಿವಂತನಾಗಲಿ, ವಿದ್ಯಾವಂತನಾಗಲಿ, ಗುಣವಂತನಾಗಲಿ ಅಥವಾ ಅಧಿಕಾರವಂತನಾಗಲಿ, ಉನ್ನತ ಸ್ಥಾನವನ್ನೇ ಪಡೆದಿರಲಿ, ಆತನಿಗೆ ಇಂಡಿಕೇಷನ್ ಗಣಪತಿ ಏನು ಮಾಡೋದು ಅಂತ ಹೇಳಿದರೆ ಅಹಂಕಾರವನ್ನು ಪಡಬಾರ್ದು, ನ್ಯೂನತೆ ಕಾಣ್ತಾ ಇದೆ, ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ನ್ಯೂನತೆ ಅನ್ನೋದು ಇದ್ದೇ ಇದೆ, ಪೂರ್ಣತೆಯನ್ನು ಹೊಂದಿರಲಿಕ್ಕೆ ಸಾಧ್ಯನೇ ಇಲ್ಲ. ಪ್ರತಿಯೊಬ್ಬ ವ್ಯಕ್ತಿಯೂ ಏನಾದರೂ ಒಂದು ನ್ಯೂನತೆ ಇದ್ದೇ ಇರುತ್ತೆ. ಇನ್ನೊಬ್ಬರ ನ್ಯೂನತೆಯನ್ನು ಹುಡುಕೋ ಬದಲು ನಮ್ಮಲ್ಲಿರೋ ನ್ಯೂನತೆಯನ್ನು ನಾವು ಸರಿಪಡಿಸ್ಕೊಳ್ಳೋಕ್ಕೆ ಕಾನ್ಸಂಟ್ರೇಷನ್ ಇಡಬೇಕು ಅನ್ನೋದನ್ನು ಇಲ್ಲಿ ಸೂಚಿಸುತ್ತೆ ಅಂತ ಹೇಳ್ತಾರೆ. ಗಣಪತಿಯಲ್ಲಿ ಯಾವಾಗಲೂ ನೋಡುವಾಗ ಬಲಮುರಿ ಅಥವಾ ಎಡ ಎಡಮುರಿ ಯಾವುದಾದ್ರೂ ಒಂದು ಮುರಿದಿರುತ್ತೆ. ಯಾಕಂತ ಹೇಳಿದರೆ ಅದು ಏನನ್ನು ಸೂಚಿಸುತ್ತೆ ಅಂತ ಹೇಳಿದರೆ, ಪೂರ್ಣವಾಗಿ ಇದ್ದಾಗ ನಾವು ನಮ್ಮಲ್ಲಿ ನ್ಯೂನತೆಯನ್ನು ಹುಡುಕಕ್ಕೆ ತುಂಬ ಜನ ಇರ್ತಾರೆ. ಆದರೆ ನಾವು ಅಪೂರ್ಣ ನಾವು ಅಪೂರ್ಣ ಅಂದರೆ ನಮ್ಮಲ್ಲಿ ನ್ಯೂನತೆಗಳು ಇದ್ದರೂ ಕೂಡ ನಾವು ಅದರಲ್ಲಿ ಪೂರ್ಣತೆಯನ್ನು ಕಾಣಬೇಕಾಗತ್ತೆ, ಅಂದರೆ ಕಾಣಬೇಕು ಅನ್ನುವಂತಹ ಒಂದು ಸಲಹೆಯನ್ನು, ಒಂದು ಇಂಡಿಕೇಷನನ್ನು ಮಾಡುತ್ತೆ ಅಂತ ಹೇಳ್ತಾರೆ. ಯಾಕಂತ ಹೇಳಿದರೆ ತುಂಬ ಮಂದಿ ನನಗೆ ಅದಿಲ್ಲ ಇದಿಲ್ಲ ಅಂತ ಕೊರಗಿಕೊಂಡು ತಮ್ಮ ಭವಿಷ್ಯವನ್ನು ಹಾಳು ಮಾಡಿಕೊಳ್ಳುವಂತಹ ಸಮಸ್ಯೆಗಳಿಗೆ ಗುರಿ ಆಗ್ತಾರೆ. ಸೊ ಇನ್ನೊಬ್ಬರು ಹಾಗೆ ಎಲ್ಲವನ್ನು ಪಡ್ಕೊಂಡಿರುವಂತಹ ವ್ಯಕ್ತಿಯಲ್ಲೂ ಕೂಡ ಒಂದಲ್ಲ ಒಂದು ನ್ಯೂನತೆಗಳನ್ನು ತೋರಿಸಿಯೇ ತೋರಿಸ್ತಾರೆ, ಹಿಡಿದೇ ಹಿಡಿತಾರೆ. ಸೊ ಹಾಗಾಗಿ ಪ್ರತಿಯೊಬ್ಬ ವ್ಯಕ್ತಿಯು ಗಣಪತಿ ಏನು ಇಂಡಿಕೇಷನ್ ಮಾಡೋದು ಅಂತ ಹೇಳಿದರೆ, ತನ್ನ ಕೋರೆನೇ ಒಂದು ದವಡೆ ಅಂತ ಏನು ಹೇಳ್ತೀವಿ ಅಥವಾ ಆನೆಯ ದಂತ ಅಂತ ಏನು ಹೇಳ್ತೀವಿ, ಅದೇ ಒಂದು ಮುರಿದಿದೆ. ಸೊ ಮುರಿದ ಒಂದು ಪ್ರತೀಕ ಯಾಕೆ ಅಂತ ಹೇಳಿದರೆ, ಅಹಂಕಾರವನ್ನು ಬಿಟ್ಟು ಇರುವಂಥದ್ದು ಅಥವಾ ಅಪೂರ್ಣತೆಯಲ್ಲಿ ಪೂರ್ಣತೆಯನ್ನು ಕಾಣಬೇಕು ಅನ್ನುವಂತಹ ಒಂದು ಸಲಹೆಯನ್ನು ಇಂಡಿಕೇಷನ್ ಕೊಡುತ್ತೆ ಅನ್ನೋದನ್ನು ಗುರೂಜಿಯವರು ಹೇಳ್ತಾರೆ. ಹಾಗೆ ಹೀಗೆ ಗಣಪತಿಯಲ್ಲಿ ಬೇಕಾದಷ್ಟು ಉದಾಹರಣೆಗಳನ್ನು ಕೊಡ್ತಾರೆ. ಪ್ರತಿಯೊಂದು ವಿಷಯಗಳಲ್ಲೂ ಎಷ್ಟೆಲ್ಲ ಚಿಂತನೆಗಳಿದೆ ನೋಡಿ ಸೈಂಟಿಫಿಕ್ಕಾಗಿ. ನಾವು ಬರೀ ಗಣಪತಿಯನ್ನು ಇಟ್ಟು ಪೂಜೆ ಮಾಡೋದು ಅಥವಾ ಹಬ್ಬ ಹಬ್ಬವನ್ನು ಆಚರಿಸೋದು, ತಿಂಡಿ ತಿನಿಸುಗಳನ್ನು ತಿನ್ನೋದು, ಮಾಡೋದು ತಿನ್ನೋದು ಅಥವಾ ಹಂಚೋದು, ಅಥವಾ ಎಲ್ಲ ಕಡೆ ಓಡಾಡಿ ದೇವಸ್ಥಾನಗಳಿಗೆ ಅಥವಾ ಎಲ್ಲಿ ಗಣೇಶನ ಮೂರ್ತಿಯನ್ನಿಟ್ಟು ಹಬ್ಬವನ್ನು ಆಚರಿಸ್ತಾರೆ ನೋಡಿ, ಅಲ್ಲಿ ನಾವು ಹೋಗಿ ಎಲ್ಲವನ್ನು ಎಂಜಾಯ್ ಮಾಡೋದು, ಡಿ ಜೆ ಡ್ಯಾನ್ಸ್ ಆಗಲಿ ಪ್ರತಿಯೊಂದನ್ನು ನಾವು ಅಲ್ಲಿ ನೋಡೋದಾಗಿರುತ್ತೆ. ಆದರೆ ಇಂತಹ ಸೈಂಟಿಫಿಕ್ ಆದ ರೀಸನ್ಗಳು ಎಲ್ಲೂ ನಮಗೆ ಕಾಣಕ್ಕೆ ಸಿಗೋದಿಲ್ಲ. ಸೊ ಇದನ್ನು ನಮ್ಮ ಗುರೂಜಿಯವರು, ಅಂದರೆ ನನ್ನ ಜ್ಯೋತಿಷ್ಯದ ಗುರುಗಳಾದಂತಹ ಪಂಡಿತ್ ದಿನೇಶ್ ಗುರೂಜಿಯವರು ಇದನ್ನು ತಿಳಿಸಿದ್ದಾರೆ. ತುಂಬ ತುಂಬ ಡಿಟೇಲ್ ಆಗಿ ತಿಳಿಸಿದ್ದಾರೆ, ಯಾಕೆ ಇದನ್ನು ಇಂಡಿಕೇಟ್ ಆಗಿ ಇಟ್ಟಿದ್ದಾರೆ, ಯಾಕೆ ಗಣಪತಿಯನ್ನೇ ತಗೊಂಡಿದ್ದಾರೆ. ಸೊ ಸೂರ್ಯಕೋಟಿ ಸಮಪ್ರಭಾ ಅಂತ ಹೇಳ್ತೀವಲ್ಲ, ಮೊದಲಿಗೆ ನಾನು ಪ್ರಾರಂಭದಲ್ಲಿ ಮಂತ್ರವನ್ನು ಹೇಳಿದ ಹಾಗೆ ಸೂರ್ಯಕೋಟಿ ಸಮಪ್ರಭಾ ಅಂದರೆ ಸೂರ್ಯನ ಸೂರ್ಯ ಕೋಟಿ ಕೋಟಿ ಸೂರ್ಯ ಅಂದರೆ ಕೋಟಿ ಸೂರ್ಯ ಸಮಪ್ರಭಾ ಅಂತಲೂ ಹೇಳ್ತಾರೆ, ಅಥವಾ ಸೂರ್ಯಕೋಟಿ ಸಮಪ್ರಭಾ, ಸೂರ್ಯನಿಗೆ ಕೋಟಿ ಸೂರ್ಯನಿಗೆ ಸಮ ಗಣಪತಿ ಅನ್ನೋದು ಕೂಡ ಆಗುತ್ತೆ. ಅಥವಾ ಅಲ್ಲಿ ಸೂರ್ಯ ಕೋಟಿ ಕೋಟಿ ಸೂರ್ಯಗಳು ಇದ್ದಾರೆ ಅಂದರೆ ಅಖಿಲಾಂಡ ಬ್ರಹ್ಮಾಂಡ ನಾಯಕನಾದಂತಹವನು, ಹಾಗೆ ಸೂರ್ಯ ಕೋಟಿ ಸಮಪ್ರಭಾ, ಸೂರ್ಯನಿಗೆ ಸೂ ಕೋಟಿ ಕೋಟಿ ಸೂರ್ಯರು ಇದ್ದಾರೆ ಅನ್ನುವಂತಹ ಇಂಡಿಕೇಷನ್ ಕೂಡ ನಮಗೆ ನಮ್ಮ ಪುರಾತನವಾದಂತಹ ಬಂದಂತಹ ಋಷಿಮುನಿಗಳಿಂದ ಬಂದಂತಹ ಈ ಮಂತ್ರಗಳಿಂದ ನಮಗೆ ಸಿಗುತ್ತೆ. ಸೊ ಹಾಗಾಗಿ ಮಂತ್ರಗಳಿಗೆ ತುಂಬಾ ಶಕ್ತಿ ಇದೆ, ಅದ್ಭುತವಾದಂತಹ ಶಕ್ತಿಗಳಿದೆ. ಪ್ರತಿಯೊಂದು ವಿಷಯಗಳಲ್ಲೂ ಅಂದರೆ ಪ್ರತಿಯೊಂದು ಅನಾರೋಗ್ಯದ ಸಮಯದಲ್ಲೂ, ಪ್ರತಿಯೊಂದು ಮಾನಸಿಕವಾದಂತಹ ಅಥವಾ ದೈಹಿಕವಾದಂತಹ ಏನೇ ಒಂದು ಆರೋಗ್ಯದ ವಿಷಯದಲ್ಲಿ, ಯಾವುದೇ ವಿಷಯದಲ್ಲೂ ಕೂಡ ಮಂತ್ರ ಪಠನೆ ತುಂಬ ಮುಖ್ಯವಾಗಿ ನಮಗೆ ಉಪಯೋಗಕ್ಕೆ ಬರುತ್ತೆ. ಯಾವುದೇ ದೇವರ ಮಂತ್ರಗಳಾಗಿರಬಹುದು, ಪ್ರತಿಯೊಂದಕ್ಕೂ ಅದರದೇ ಆದಂತಹ ಉಚ್ಚಾರಗಳಲ್ಲಿ ಉಚ್ಚಾರಗಳನ್ನು ಮಾಡ್ತಾ ಮಾಡ್ತಾ ಪಠಿಸ್ತಾ ಪಠಿಸ್ತಾ ಅದು ಮ್ಯಾನಿಫೆಸ್ಟೇಷನ್ ಆಗುತ್ತೆ. ಸೊ ಅದೊಂದು ದೃಢೀಕರಣದ ರೀತಿ ಆಗುತ್ತೆ. ಸೊ ಅದರಿಂದ ನಮ್ಮ ಕೆಲಸ ಕಾರ್ಯಗಳಿಗೆ ಅದನ್ನು ಉಪಯೋಗಿಸ್ಕೊಂಡು ನಾವು ಪ್ರತಿಫಲವನ್ನು ಪಡಿತಾ ಇರ್ತೇವೆ. ಸೊ ಹಾಗೆ ಈ ಒಂದು ಸಂದರ್ಭಗಳಲ್ಲಿ ಗಣೇಶ ವಿಘ್ನ ನಿವಾರಕ, ವಿಘ್ನ ವಿನಾಶಕ ಅಂತ ಹೇಳ್ತೀವಿ. ಸೊ ಪ್ರತಿಯೊಬ್ಬ ಮನುಷ್ಯನಿಗೆ ಬರುವಂತಹ ವಿಘ್ನಗಳನ್ನು ನಿವಾರಣೆ ಮಾಡಿ, ಏನೇ ನೆಗೆಟಿವಿಟಿ ಇದ್ದರೂ ಕೂಡ ಸುತ್ತದಲ್ಲಿ ನಮ್ಮ ನಮ್ಮಲ್ಲಿರುವ ನಕಾರಾತ್ಮಕತೆಗಳನ್ನು ಹೋಗಲಾಡಿಸಿ ಹಾಗೆ ಹೊರಗಿರುವಂತಹ ನೆಗೆಟಿವಿಟಿಗಳನ್ನು, ನಕಾರಾತ್ಮಕ ಅಲ್ಲೇ ತಡೆಯುವಂತಹ ಶಕ್ತಿ ಇರುವಂತಹ ಮಂತ್ರ ಯಾವುದು ಅಂತ ಹೇಳಿದರೆ ಓಂ ವಕ್ರತುಂಡಾಯ ಹುಂ, ಓಂ ವಕ್ರತುಂಡಾಯ ಹುಂ. ಈ ಒಂದು ಮಂತ್ರವನ್ನು ಎಂದು ಅಂದರೆ ಬುಧವಾರದಂದು ನೀವು ಪಠಿಸ್ತಾ ಇದ್ದರೆ ನಿಮ್ಮ ಒಂದು ಪ್ರಭೆ ಅನ್ನೋದು ಜಾಸ್ತಿ ಆಗುತ್ತೆ. ನಿಮಗೆ ಬರುವಂತಹ ಸಮಸ್ಯೆಗಳು, ಸಂಕಷ್ಟಗಳು ನಿವಾರಣೆ ಆಗುತ್ತೆ. ಹಾಗೆ ನಿಮ್ಮಲ್ಲಿರುವ ಏನಾದರೂ ಸಮಸ್ಯೆಗಳು ಏನಿದ್ದರೂ ಕೂಡ ಅದು ಕೂಡ ನಿವಾರಣೆ ಆಗುವಲ್ಲಿ ಈ ಮಂತ್ರ ನಿಮಗೆ ಸಹಾಯ ಮಾಡುತ್ತೆ. ಇಡೀ ದಿನ ನೀವು ಈ ಮಂತ್ರವನ್ನು ಹೇಳ್ಬೋದು. ಆ ಆ ದಿನ ಅಂತಲಲ್ಲ, ಪ್ರತಿಯೊಂದು ದಿನವೂ ಹೇಳ್ತಾ ಇದ್ದರೆ ನಿಮಗೆ ಅದು ಮ್ಯಾನಿಫೆಸ್ಟೇಷನ್ ರೀತಿಯಲ್ಲಿ ನಿಮಗೆ ಅದು ವರ್ಕ್ ಆಗುತ್ತೆ. ಹಾಗೆ ಎಲ್ಲರೂ ಗಣಪತಿಯ ಆಶೀರ್ವಾದವನ್ನು ಪಡೀರಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಈ ಒಂದು ಮಂತ್ರವನ್ನು ಪಠನೆ ಮಾಡಿ, ಹಾಗೆ ಎಲ್ಲರಿಗೂ ತಿಳಿಸಿ, ಹಾಗೆ ಯಾವ ರೀತಿಯಲ್ಲಿ ನಮ್ಮ ಬದುಕನ್ನು ನಾವು ಪರಿಪೂರ್ಣತೆಯಲ್ಲಿ, ನ್ಯೂನತೆಯಲ್ಲಿ ಪರಿಪೂರ್ಣತೆಯನ್ನು ಪಡ್ಕೊಂಡು ಸಾರ್ಥಕತೆ ಮಾಡಬೇಕು ಅಂತ ಎಲ್ಲರೂ ಕೂಡ ನಿಮ್ಮ ನಿಮ್ಮ ಜೀವನದಲ್ಲಿ ನ್ಯೂನತೆಯಲ್ಲಿ ಪರಿಪೂರ್ಣತೆಯನ್ನು ಪಡ್ಕೊಳ್ಳಿ, ಸಾರ್ಥಕತೆಯನ್ನು ಪಡ್ಕೊಳ್ಳಿ, ಸಾರ್ಥಕತೆಯನ್ನು ಮಾಡಿ ನಿಮ್ಮ ಕ್ರಿಯೇಟಿವಿಟಿಯಲ್ಲಿ, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಅದನ್ನು ಪರಿಪೂರ್ಣ ಪರಿಪೂರ್ಣತೆಯನ್ನು ಕಾಣಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಆ ಗಣಪತಿ ದೇವರೆಲ್ಲರಿಗೂ ಒಳ್ಳೆಯದನ್ನೇ ಮಾಡಲಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.